ನೊಂದ ಬಡವರಿಗೆ ನ್ಯಾಯ ಕೊಡಿಸೋಣ. ಪ್ರಭಾವಿಗಳ ಒತ್ತಡಕ್ಕೆ ಮಣಿಯದೆ ನೈಜ ವರದಿಗಳನ್ನು ಸಾರ್ವಜನಿಕರ ಮುಂದೆ ತರೋಣ. ವೀಕ್ಷಕರೇ, ಕೊನೆಗೆ ಸತ್ಯಕ್ಕೆ ಜಯ ಸಿಗಲಿದೆ. ಶ್ರಮವಹಿಸಿ ಮಾಡಿದ ಕೆಲಸ ಅಂತಿಮವಾಗಿ ತೃಪ್ತಿಯ ನಗೆ ತಂದುಕೊಡುತ್ತದೆ. ವೀಕ್ಷಕರೇ, ತಾಳ್ಮೆಯಿಂದ ಇರಿ. ಕಲಿಯುವುದು ಕಷ್ಟವೆನಿಸಬಹುದು, ಆದರೆ ಒಮ್ಮೆ ಕಲಿತರೆ ಜೀವನ ಸುಲಭವಾಗಲಿದೆ. ದೇವರು ಎಲ್ಲೆಡೆಯೂ ಇರುವನು ಎಂಬ ನಂಬಿಕೆಯನ್ನು ಹೊಂದಿರುವವರು ಎಂದೂ ಯಾವ ಕೆಟ್ಟ ಕೆಲಸಗಳನ್ನು ಮಾಡಲಾರರು. ವೀಕ್ಷಕರೇ, ನಾವು ಮಾಡುವ ಸತ್ಕಾರ್ಯದಲ್ಲಿ ದೇವರಿದ್ದಾನೆ. ಹಾಗಾಗಿ ಒಳ್ಳೆಯ ಕೆಲಸಗಳನ್ನು ಮಾಡುತ್ತಾ ದೇವರಿಗೆ ಹತ್ತಿರವಾಗೋಣ. ಯಾವಾಗಲೂ ಸತ್ಯ ನುಡಿಯೋಣ. ಇವತ್ತಿನ ದಿನವನ್ನು ಸರಿಯಾಗಿ ಬಳಸಿಕೊಳ್ಳಿ. ಬದುಕಿಗೆ ಭಯ ಮುಖ್ಯವಲ್ಲ, ಭರವಸೆ ಮುಖ್ಯ. ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಿ, ಏಕೆಂದರೆ ಕಳೆದು ಹೋದ ಸಮಯ ಮರಳಿ ಬರುವುದಿಲ್ಲ. ಸ್ನೇಹಿತರೆ, ಸಾಗುವ ದಾರಿ ಚೆನ್ನಾಗಿದೆ ಎಂದು ಗುರಿ ಮರೆಯಬಾರದು. ಗುರಿ ಚೆನ್ನಾಗಿದೆ ಎಂದು ಸಾಗುವ ದಾರಿಯನ್ನು ನಿರ್ಲಕ್ಷಿಸಬಾರದು. ಗುರಿ ಹಾಗೂ ಸಾಗುವ ದಾರಿ ಎರಡೂ ಮುಖ್ಯವಾಗಿದೆ ಜೀವನದಲ್ಲಿ. ಜೀವನದಲ್ಲಿ ಎಂಥದ್ದೇ ಕಠಿಣ ಸಂದರ್ಭಗಳಲ್ಲಿಯೂ ಈ ಮೂರನ್ನು ತ್ಯಾಗ ಮಾಡಬೇಡಿ: ಕುಟುಂಬ, ಹೃದಯ ಮತ್ತು ಘನತೆ. ವೀಕ್ಷಕರೇ.